ಏನಂದರೆ, ಈಗ ಹೊಸದು ನ್ಯೂ ಎಕ್ಸ್ಪ್ರೆಸ್ ಹೈವೇ ಅಂತ ಆಗಿದೆ ಸರ್, ಚೆನ್ನೈ ಬ್ಯಾಂಗ್ಳೂರು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ. ಅದರಲ್ಲಿ ಒಂದು ಘಟನೆ ನಡೀತಾ ಇದೆ. ಘಟನೆ ಎಂದು ಹೇಳ್ಬೋದು, ಒಂದು ಬೇಕಂತೂ ಮಾಡ್ತಾ ಇರೋದು ಒಂದು ಗ್ಯಾಂಗ್ ಅಂತ ಇದೆ ಅಲ್ಲಿ. ಈ ರೋಡಲ್ಲಿ ಏನು ಮಾಡ್ತಾರೆ ಅಂದರೆ, ಸರಿಯಾಗಿ ಅದು ಓಪನ್ ಆಗಿಲ್ಲ ರೋಡ್ ಇನ್ನೂ. ಆ ರೋಡಲ್ಲಿ ಜನ ಒಂದು 120 ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ನಡು ರೋಡಲ್ಲಿ ದೊಡ್ಡ ಕಲ್ಲು ಮತ್ತು ಲಾಂಗ್ ರಾಡ್ಸ್ ಎಲ್ಲ ಇಟ್ಬಿಡ್ತಾರೆ. ಅದು ಆಕ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟಾಗಿ ಬಂದು ಅವ್ರು ಏನಿದೆ ಲೂಟಿ ಹೊಡ್ಕೊಂಡು ಹೋಗ್ತಾರೆ. ಇದೇ ರೀತಿ ನನ್ನ ಮುಂದೆನೇ 25th ಮೇಗೆ ನಾನು ಹೋಗ್ತಾ ಇದ್ದೀನಿ KGF ದಾರಿನಲ್ಲಿ. ಆ ರೋಡಲ್ಲಿ ಹೋಗ್ತಾ ಇರೋ ನನ್ನ ಮುಂದೆನೇ ಒಂದು ಯಾರೋ ಕಲ್ಲಿಟ್ಟಿದ್ರು, ಒಂದು ಆಕ್ಸಿಡೆಂಟ್ ಆಗಿ ಪಾಪ ಒಂದು ಎಮ್ಮ ಸ್ಪಾಟಾಗಿ ಸತ್ತೋಗ್ಬಿಟ್ರು. ಅದಾದ ಮತ್ತೆ ಬರುವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದೇ 24 hours, within 24 ಅವರ್ಸಲ್ಲಿ ಮೂರು ಆಕ್ಸಿಡೆಂಟ್ ಆಗಿದೆ. ಅದು ಇನ್ನೊಂದು ಒಂದು ನನಗೆ ನಾನು ಒಂದು ಕ್ಲಿಪ್ ನಾನು ಇದರಲ್ಲಿ ಹಾಕಿದೆ ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ. ಅದಾದ್ಮೇಲೆ ನನಗೆ ಸುಮಾರು ಕಾಲ್ಸ್ ಬಂತು. ಕಾಲ್ಸ್ ಬಂದು ಅದರಲ್ಲಿ ಸುಮಾರು ಜನ ಪಬ್ಲಿಕಲ್ಲಿ ಹೇಳ್ತಾ ಇದ್ದಾರೆ, ಸರ್, ನಮ್ಮ ಜೊತೆ ಇದೇ ರೀತಿ ಆಗಿದೆ, ನನಗೆ ಒಂದು CCTV footage ಸಿಕ್ಕಿದೆ. ಆ CCTV ಫುಟೇಜಲ್ಲಿ ಕ್ಲೀನಾಗಿ ಕಾಣ್ತಾ ಇದೆ, ಒಂದು ಗ್ಯಾಂಗ್ ಇದೆ, ಲಾಂಗ್ ಎಲ್ಲ ಇಟ್ಕೊಂಡು ನೋಡ್ತಾ ಇರ್ತಾರೆ, ಕಲ್ಲೆಲ್ಲ ಇಟ್ಕೊಂಡು. ಇದು ಬಂದ ತಕ್ಷಣ, ಗಾಡಿ ಏನಾದ್ರು ಲೇಟ್ ಬಂದ ತಕ್ಷಣ ಇಮಿಡಿಯೇಟಾಗಿ ಬಂದು ಅಲ್ಲಿ ಲೂಟಿ ಹೊಡಿಯೋ ಥರ ಮಾಡ್ತಾ ಇದ್ದಾರೆ. ಅದರಿಂದ ನಾನು DGP ಸಾಹೇಬರು ಮತ್ತು ಎಕ್ಸ್ಪ್ರೆಸ್ ಇದು ಹೈವೇ ಅಥಾರಿಟಿ, ನ್ಯಾಷನಲ್ ಹೈವೇ ಅಥಾರಿಟಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದಷ್ಟು ಬೇಗ ಈ ಏನಿದೆ ಇನ್ವೆಸ್ಟಿಗೇಟ್ ಮಾಡಬೇಕು. ಮತ್ತು ಸರಿಯಾಗಿ ಪಟ್ರೋಲಿಂಗ್, ಪೊಲೀಸ್ ಪಟ್ರೋಲಿಂಗ್ ಇಲ್ಲ, ಒಂದು ಆ್ಯಂಬುಲೆನ್ಸ್ ಸರ್ವಿಸ್ ಇಲ್ಲ ಹೈವೇದಲ್ಲಿ. ಒಂದು ಕರೆಕ್ಟಾಗಿ ಇರಬೇಕಲ್ಲ ಸರ್. ಈಗ ನೋಡಿ, ಜನ ಹತ್ರ ದುಡ್ಡು ತಗೋತಾರೆ ಟೋಲ್ದೆಲ್ಲ, ಅಂಥದ್ದು ಎಂಥದ್ದು ಫೆಸಿಲಿಟಿ ಇಲ್ಲ. ಈ ರೀತಿ ಭಾಳಷ್ಟು ಹಾರರ್ ಇದೆ ಇದರಲ್ಲಿ. ದಯವಿಟ್ಟು ನಾನು ಒಂದು ಪಬ್ಲಿಕ್ಗೆ ಒಂದು ಮೆಸೇಜ್ ಕೊಡ್ತೀನಿ, ಈ ಎಕ್ಸ್ಪ್ರೆಸ್ ಹೈವೇಗೆ ಅಂಟಿಲ್ ಓಪನ್ ಸರಿಯಾಗಿ ಓಪನ್ ಆಗಲ್ಲ ಅಲ್ಲಿ ತನಕ ಹೋಗ್ಬೇಡಿ. ಅಲ್ಲಿ ಹೋಗ್ಬಿಟ್ರೆ ಬೇಕಂದರೆ ಸ್ವಲ್ಪ ಸ್ಲೋ ಆಗಿ ನಿಧಾನವಾಗಿ ಹೋಗಿ. ಸುಮಾರು ಈ ಥರ ಆಗ್ತಾ ಇದೆ. ಒಂದು ಗ್ಯಾಂಗ್ ಇದೆ, ಕಲ್ಲು ಎಗ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ, ಜೀವನ ಹೋಗ್ಬಿಡ್ತಾ ಇದೆ. ಮೂರು ಜನ ಸತ್ತೋಗಿದ್ರು. ನಾನು ಅಡ್ವೊಕೇಟ್ ಹುಸೇನ್ ಅಂತ sir.
Hey, good morning, everyone. First of all, let me thank Asian Times for giving me this opportunity. I just wanted to share an experience that happened to me last week. So last week, that is the 23rd of May, the Friday, I was on a trip to KGF along with my family, and that was the town I grew up. So when I was going, the Google Map showed me the new Chennai Bangalore Expressway. The ETA times were really short, so I thought of taking that route, and the road was really good. So on our on towards journey towards KGF, it was really nice, and we reached there. And when I was coming back, this was somewhere around 4:30. This is almost near the Hoskote junction. Just before that, I think 5 or 6 kilometers, I don't know exactly. There is a curve that comes on the expressway. When I was going in that curve, I was around 112 kilometers per hour, something around that, and suddenly I saw a roadblock in front of me, and this roadblock was plastic roadblocks that were kept in the curve. I thought, who would keep a roadblock in the curve? So somehow